ವ್ಯಾಯಾಮ ಮತ್ತು ಶ್ರಮದ ಜೀವನದಿಂದ ಮಧುಮೇಹ ನಿಯಂತ್ರಣ ಸಾಧ್ಯ ಎಂದು ದ್ವಾರನಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೌರಮ್ಮ ನಾಗರಾಜು ಹೇಳಿದರು. ಶಿರಾ ತಾಲೂಕಿನ ದ್ವಾರನಕುಂಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ಮಧುಮೇಹ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿಯೂ ಕೂಡ ಸಕ್ಕರೆ ಕಾಯಿಲೆ ಹೆಚ್ಚಾಗಿ ಕಂಡುಬರುತ್ತಿದ್ದು, ರೈತ ಮತ್ತು ಜನಸಾಮಾನ್ಯರು ಹೆಚ್ಚು ಜಾಗೃತರಾಗಿ ಸರಳ ಆಹಾರ ಪದ್ಧತಿಯನ್ನ ಅನುಕರಣೆ ಮಾಡಬೇಕು. ನೈಸರ್ಗಿಕವಾಗಿ ಸಿಗುವ ಸಿರಿಧಾನ್ಯ ಹಾಗೂ ತರಕಾರಿಗಳನ್ನ ಹೆಚ್ಚು ಬಳಕೆ ಮಾಡಿದರೆ ನಿಯಂತ್ರಣ ಸಾಧ್ಯವಾಗಲಿದೆ ಎಂದರು. ಈ ವೇಳೆ ವೃಕ್ಷಮಾತೆ ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕ ಅವರು ನಿಧನ ಹೊಂದಿದ ಕಾರಣ ಕಾರ್ಯಕ್ರಮದಲ್ಲಿ ಮೌನ ಆಚರಿಸಿ ಶ್ರದ್ಧಾಂಜಲಿ ಗೌರವ ಅರ್ಪಿಸಲಾಯಿತು. ಈ ವೇಳೆ ಶಿಕ್ಷಕ ಮಹಲಿಂಗಪ್ಪ, ನಿವೃತ್ತ ಶಿಕ್ಷಕ ದ್ವಾರನಕುಂಟೆ ಲಕ್ಷ್ಮಣ್, ಆರೋಗ್ಯ ಇಲಾಖೆಯ ರಘು, ಸೌಮ್ಯ, ಕವಿತಾ, ಫಾತಿಮಾ, ವಿಜಯಲಕ್ಷ್ಮಿ, ಲಲಿತಾ ಸೇರಿದಂತೆ ಆಶಾ ಕಾರ್ಯಕರ್ತರು, ಕಾಳಿದಾಸ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕಾಲು ಗ್ಯಾಂಗ್ರೀನ್ ಆಗ್ಬೋದು, ಅಪ್ಪ ಲಕ್ಕು ಹೊಡಿಬೋದು, ಪಿಟ್ಸ್ ಬರ್ಬೋದು, ತಲೆ ಸುತ್ತ ಬರ್ಬೋದು ಸಕ್ಕರೆ ಕಾಯಿಲೆಯಿಂದ. ಆವಾಗ ಜಾಸ್ತಿ ಆದಾಗ ಮಲ್ಟಿ ಆರ್ಗನ್ ಫೇಲಿಯರ್ ಆಗುತ್ತೆ, ಬಹು ಅಂಗ ವೈಫಲ್ಯ ಆಗುತ್ತೆ, ಸಾವಾಗುತ್ತೆ. ಅದ್ರ ಜೊತೆ ಸಾವಿಗೆ ಯಾರು ಯೋಚನೆ ಮಾಡೋದು, ಸಾಯ ಎಂದಾರು ಒಂದು ಸಾಯ್ಬೇಕು, ಬಟ್ ಬೇಗ ಸಾಯಿಸಲ್ಲ ಸಕ್ಕರೆ ಕಾಯಿಲೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಕ್ಕರೆ ಕಾಯಿಲೆ ಬೇಗ ಸಾಯಿಸಲ್ಲ, ಸಾಯ್ ಕೊರಗಿಸುತ್ತೆ ಕೊರಗಿಸುತ್ತೆ ಮನೆಯವ್ರನ್ನೂ ಕೊರಗಿಸುತ್ತೆ, ನಿಮ್ಮನ್ನು ಕೊರಗಿಸುತ್ತೆ. ಹಂಗಾದ ದಯವಿಟ್ಟು ಅದಕ್ಕೆ ಏನಂದರೆ ನೀವು ಆರು ತಿಂಗಳು ಒಂದು ಸರಿ ಶುಗರ್ ಚೆಕ್ ಮಾಡಿಸ್ಕೊಳ್ಬೇಕು. ಶುಗರ್ ಬಂತಾ ಗಾಬರಿ ಆಗೋದು ಬೇಡ, ನೀವು ಜೀವನ ಶೈಲಿ ಬದಲಾಗಬೇಕು. ಅಂದರೆ ಸಕ್ಕರೆ ಪದಾರ್ಥ ಕಡಿಮೆ ಮಾಡಬೇಕು, ಕರಿದ ಪದಾರ್ಥ ಕಡಿಮೆ ಮಾಡಬೇಕು.
ಮಧುಮೇಹ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆ, ಮಕ್ಕಳಿಗೆ ಎಲ್ರಿಗೂ ಶುಭಾಶಯ ಕೋರ್ತೀನಿ. ಮತ್ತು ಇಷ್ಟೊತ್ತು ಹೇಳಿರು ಡಾಕ್ಟ್ರು ತಿಮ್ರಾಜ್ ಸರು, ಮಧುಮೇಹ ಹೆಂಗೆ ಬರುತ್ತೆ ಮತ್ತು ಹೆಂಗೆ ಅವಾಯ್ಡ್ ಮಾಡಬೇಕು ಅಂತ ಎಲ್ಲರೂ ಮಕ್ಕಳು ಕೇಳಿಸ್ಕೊಳ್ರಿ. ಮನೆಯಲ್ಲಿ ತಂದೆ ತಾಯಿಗಳಿಗೆ ಆಗಲಿ, ಕೊರಲೆ ಆಗಲಿ, ಒಂದು ನವಣೆ ಆಗಲಿ ಏನು ಬೆಳೆಯಲ್ಲ. ಇವಾಗ ನಾವು ಬೆಳೆಯಲ್ಲ. ಮುಂಚೆ ನಮ್ಮ ಅಜ್ಜಿ ತಾತಗಳೆಲ್ಲ ನಮಗೂ ರೊಟ್ಟಿ ಮುದ್ದೆ ಎಲ್ಲ ಮಾಡ್ಕೊಡೋರು ತಿಂತಿದ್ವಿ. ಈಗ ನೀವು ನಿಮ್ಮ ತಂದೆ ತಾಯಿಗಳಿಗೆ ಹೇಳಿ ಮನೇಲಿ ಅದನ್ನ ಮಾಡಿಸ್ಕೊಂಡು ತಿನ್ಕೊಂತಾನೆ ಬನ್ನಿ. ನಿಮಗೆ ಮಧುಮೇಹ ಆಗಲಿ ಯಾವುದೇ ಒಂದು ಇದಾಗಲಿ ಬರಲ್ಲ, ಅವಾಯ್ಡ್ ಮಾಡುತ್ತೆ. ಮತ್ತು ತಂದೆ ತಾಯಿಗಳಿಗೆಲ್ಲ ಹೇಳಿ ಅದನ್ನು ಫಾಲೋ ಮಾಡೋಕೆ ಹೇಳಿ. ಇಷ್ಟು ಹೇಳ್ತಾ ಮುಗಿಸ್ತೀನಿ.
ಹೇಳ್ತಕ್ಕಂಥ ಇಷ್ಟೇ. ಸಿರಿಧಾನ್ಯಗಳ ಬಗ್ಗೆ ಇಲ್ಲಿ ನಾವು ಹಿಂದಿನ ಕಾಲದಲ್ಲಿ ಭತ್ತ, ರಾಗಿ, ಕೊರ್ಲೆ, ಸಜ್ಜೆ, ನವಣೆ ಇವನ್ನೆಲ್ಲನ ಬೆಳೀತಾ ಇದ್ರು.
ನೀವು ಹೇಳಿರಿ, ನೀವು ಗೊತ್ತಾಗ್ಲಿಲ್ದವ್ರಿಗೂ ಗೊತ್ತಾಗುತ್ತೆ ಸರ್ ಅಂತ ಹೇಳ್ತೀರ, ಹೇಳಿ ಸರ್.
ಆ ಧಾನ್ಯಗಳು ಬೆಳೆದಾಗ ಅವರಿಗೆ ಯಾವುದೇ ಕಾಯಿಲೆಗಳು ಹಿಂದಿನ ಕಾಲದಲ್ಲಿ ಬರ್ತಿರ್ಲಿಲ್ಲ.
ಆದ್ರೂ ಕೇಳೋವಷ್ಟು ತಾಳ್ಮೆ ಇಲ್ಲ ಜನಗಳಿಗೆ.
ಈಗೇನಾಗಿದೆ, ನಾವೆಲ್ಲ ಪಾಲಿಶ್ ಮಾಡಿರೋ ಅಕ್ಕಿಗಳನ್ನ ತಿಂತಾ ಇದ್ವಿ.
ಹಾಂ.
ಹಿಂದೆ ಅಕ್ಕಿನ ಕುಟ್ತಾ ಇದ್ರು ಒಳ್ಳೆಲ್ಲ ಹಾಕೊಂಡು, ಕಾಯಿಲೆಗಳು ಬರ್ತಿರ್ಲಿಲ್ಲ. ನವಣೆಗೆ ಕಾಯಿಲೆ ಬಳತಿರ್ತಿ ಬಳಸ್ತಿದ್ರು ಹೆಚ್ಚಿನದಾಗಿ, ಆ ಕೊರಲೆ ಬಳಸ್ತಿದ್ರು, ಸಜ್ಜೆ ನೀವು ನೋಡೇ ಇಲ್ಲ, ಸಿರಿಧಾನ್ಯಗಳ ನೋಡೇ ಇಲ್ಲ, ಬೆಳೆದೇ ಇಲ್ಲ, ಆರ್ ಕಾಲ ಬೆಳೆದೇ ಇಲ್ಲ, ನೋಡೇ ಇಲ್ಲ ನೀವು. ಹಾಗಾಗಿ ಇವತ್ತು ನಾವೆಲ್ಲ ಮತ್ತೆ ಹಿಂದಕ್ಕೆ ಹೋಗ್ಬೇಕಾಗ್ತದೆ. ಹಿಂದೆ ಏನು ನಮ್ಮ ತಾತಂದಿರು ಪೂರ್ವಜರು ಯಾವ ಬೆಳೆಗಳನ್ನ ಬೆಳೀತಾ ಇದ್ರು ಆ ಬೆಳೆಗಳನ್ನ ನಾವು ಬೆಳಿಬೇಕಾಗ್ತಾ ಇದೆ. ಹಾಗಾಗಿ ನಾವು ಎಲ್ಲರೂ ಸಹ ಮಧುಮೇಹಿಗಳ ತಡೆಗಟ್ಟಬೇಕಂತಂದ್ರೆ ನಾವೆಲ್ಲರೂ ಸಹ ಸಿರಿಧಾನ್ಯಗಳನ್ನ ಹೆಚ್ಚು ಹೆಚ್ಚಾಗಿ ಬಳಸಬೇಕು. ಮತ್ತು ನಮ್ಮಲ್ಲಿ ಹಿಂದೆ ನಾವು ಮನೆಗಳಲ್ಲಿ ಅಕ್ಕಪಕ್ಕ ಜಾಗ ಇದ್ದಾಗ ಕೈ ತೋಟಗಳನ್ನ ಮಾಡ್ಕೊಳ್ತಿದ್ವಿ, ನಾವೇ ಸೊಪ್ಪು ತರಕಾರಿಗಳನ್ನ ಬೆಳ್ಕೊಳ್ತಿದ್ವಿ. ನಮ್ಮ ಮನೆಗೆ ಏನೇನು ಬೇಕಾಗ್ತಕ್ಕಂಥ ಸೊಪ್ಪು ಕಾಯಿ ಪಲ್ಯಗಳನ್ನ ಬೆಳ್ಕೊಂಡು ಅದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ಆಹಾರ. ಇವತ್ತೇನಾಗ್ತಾ ಇದೆ ಅಂದ್ರೆ ಎಲ್ಲ ಕೆಮಿಕಲ್.